ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗದಿರಿ? ಎಲ್ಲ ಆರಾಮದಿರಿ? ನಾವು ಆರಾಮದ ನೋಡ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದಿದ್ದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಇರ್ತದೆ ನೋಡಿ. ಇಲ್ಲಿ ಜಾಸ್ತಿ ನಿಮ್ಗೆ ಹಳ್ಳಿಕಾರ ಎತ್ತುಗಳು ಸಿಗ್ತವೆ, ಒಳ್ಳೊಳ್ಳೆ ಎತ್ತುಗಳು ಸಿಗ್ತವೆ, ಒಳ್ಳೆ ಸೈಜಿನ ಎತ್ತುಗಳು ಬೇಕಾದ್ರೆ ಇಲ್ಲಿ ಸಿಗ್ತಾವೆ. ಬನ್ನಿ ಇವತ್ತಿನ ಪೇಟೆಗೆ ಹೆಂಗೆ ಹೆಂಗೆ ನಡೀತೈತಿ ವ್ಯಾಪಾರ, ಹೆಂಗೆ ಅದು ಎತ್ತಿನ ರೇಟ್ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಚಾನಲ್ ಇದ್ರೆ ಅದನ್ನು ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಮತ್ತೆ ನಾನು ಬದ್ದೇರಾಗಿದ್ರ ಆ ಮಾತ ಬೇರೆ ಇತ್ತು. ನನಗೆ ಹೋದೆ ಇಲ್ಲ ಮತ್ತೆ ಹೇಳಕತ್ತೀನಿ.
ನಿಮ್ಮವ್ರು ಅಣ್ಣ
ಹಾಂ, ನಮ್ಮ ಆದ್ರಿ ಹುಡುಗನ ಯಾವ ರೀ?
ಏನು ಹೇಳ್ತೀರಿ ವ್ಯಾಪಾರ?
ಈಗ ಒಂದೇ ಐವತ್ತು ಹೇಳ್ತಾವ್ರಿ.
ಅಲ್ಲ ಕಡೆಯಲ್ಲ.
ಅಲ್ಲಿ ಕಡೆ ಅಲ್ಲ.
ರೈತರ ನೀವು?
ಹ್ಞೂ ರೀ.
ಎಲ್ಲಿವ್ರು ಕೇಳಿದ್ರಣ್ಣ ಇವಾಗ?
ಅವ್ರು ಒಂದು ಹತ್ತು ಮಾಡಕ್ಕೆ ಕೊಡಂಗಿಲ್ಲ ಅಲ್ಲಿ.
ನೀವು ಕೊಡೋದು ಒಂದು ಒಂದು ಇಪ್ಪತ್ತರ ಮೇಲೆ ಬಂದರೆ ಕೊಡ್ತೀರಾ?
ನಾ ಕೊಡೋ ಒಂದು ಇಪ್ಪತ್ತು ಬಂದ್ರೆ ಒಂದು ಇಪ್ಪ ಒಂದು ಒಂದು ಇಪ್ಪತ್ತು ಒಂದು ಮೂವತ್ತು ಬಂದ್ಬಿಡ್ರಿ.
ಓಕೆ. ನಿಮ್ಮ ಫೋನ್ ನಂಬರ್ ಹೇಳ್ತಿದ್ರಾ?
ಹಾಂ,
ಫೋನ್ ನಂಬರ್ ಹೇಳಿ. Seven nine eight two ಅಲ್ಲ ಒಂದು ಹಾಂ ಹೇಳಿ ಇವಾಗ.
Seven eight nine two seven eight nine two seven six four zero six three.
Seven eight nine two seven six four zero six three. ನಿಮ್ಮ ಹೆಸರು?
Malik ಅಂತ, ಗುಡ್ಡದಾಣಿವ್ರಿ.
ಯಾವೂರು? ಕೆಲ್ಸಕ್ಕೆ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಕೊಡ್ತಾರೆ, ಊರು ಕೊಡ್ತಾರೆ.
ನಡೆಯಲ್ಲ ನಡೆಯಲ್ಲ. ಒಳ್ಳೆ ಸೈಜ್ ಇದೆ ನೋಡಿ, ಒಳ್ಳೆ ಮೈಕಟ್ಟು, ಒಳ್ಳೆ ಸೈಜ್ ಇದೆ ಇವು.
ಹಾಂ, ಮೈ ಹಿಂಗೆ ತೊಳೆಯಂಗ ಹಿಡ್ಕೊಂಡು ಮತ್ತೆ. ಹಾಂ, ಇನ್ನೇನು ಮೆಸರಲ್ಲ.
ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಹ್ಞೂ, ಒಂದು ತೊಂಬತ್ತೈದು ಹೇಳಿದ್ರಿ.
ಅಲ್ರಿ
ಅಲ್ಲ, ಇನ್ನೂ ಸಾವು ಮಾಡಿಲ್ಲ ರೀ.
ಕಡೆಯಲ್ಲಿದ್ದಾವೆ ಈಗ?
ಹಾಂ, ಕಡೆಯಲ್ಲಿ ಸಾವು ಮಾಡಿಲ್ಲ ರೀ.
ಓಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ?
ಊಡಕ್ಕೆ ಗ್ಯಾರಂಟಿ ಅದಾವ ರೀ.
ಹಾಂ, ಹಿಂಗೆ ಹೋಗ್ತಾವ್ರಿ ಅದ್ಲಿ ಬದ್ಲಿ ಆಗ್ತಾವೆ.
ಹಾಂ ಹಾಂ, ಹಿಂಗ ರೀ, ಹಿಂಗ ಈಗ ಹೆಂಗದ ಹಿಂಗ.
ಓಕೆ, ಏನು ಬಂದ್ರೆ ಕೈ ಬಿಡ್ತಾರೆ ಲಾಸ್ಟ್?
ಒಂದು ತೊಂಬತ್ತು ಬಂದ್ರೆ ಬಿಡ್ತಾನೆ ರೀ.
ಒಂದು ತೊಂಬತ್ತೆ ಬಂದು ಕೈ ಬಿಡ್ತಾರೆ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಎಪ್ಪತ್ತೆಂಟು ಡಬಲ್ ಒಂಬತ್ತು ಹ್ಞೂ ಎಪ್ಪತ್ನಾಲ್ಕು ನಲ್ವತ್ತೊಂಬತ್ತು ಎಪ್ಪತ್ತು.
ಎಪ್ಪತ್ತೆಂಟು ಡಬಲ್ ಒಂಬತ್ತು ಎಪ್ಪತ್ನಾಲ್ಕು ನಲವತ್ತೊಂಬತ್ತು ಎಪ್ಪತ್ತು. ನಿಮ್ಮ ಹೆಸರು?
ಲೋಕೇಶ್ ಅಂತೇಳಿ, ಮೆಡ್ಲೇರಿ.
ಯಾವ್ರಿ? ಮೇಡ್ಲೇರಿ. ಏನು ಹೆಚ್ಚು ಕಡಿಮೆ ಆಗಲ್ಲ? ಯಾರೋ ಫೋನ್ ಗೀನು ಮಾಡಿದರೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಮಾತಾಡ್ತಾರೆ, ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ.
ಆಕತ್ರಿ, ಹೆಚ್ಚು ಕಮ್ಮಿ ಆಕತ್. ಹಾಂ.
ಯಾರು ಬೇಕಾದರೆ ನಂಬರಿಗೆ ಕಾಲ್ ಮಾಡಿ.
K D M channel. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು ಮೂವತ್ತೈದು ಹೇಳ್ತೇನೆ.
ಒಂದು ಮೂವತ್ತೈದು. ಅಲ್ಲ ಕಡೆಯಲ್ಲ ಹುಡಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ?
ಕಡೆಯಲ್ರಿ ಎರಡು. ಹುಡಕ್ ಗ್ಯಾರಂಟಿ.
ಏನು ಬಂದರೆ ಬಿಡ್ತಾರೆ ಲಾಸ್ಟು?
ಲಾಸ್ಟ್ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದರೆ ಬಿಡ್ತಾರೆ ನೋಡಿ. ಹಳ್ಳಿ ಕಾರಲ್ರಿ?
ಹಳ್ಳಿ ಕಡೆ.
ಒಂದೇ ಜೋಡಿ ಇರೋದಾ?
ಎರಡು ಜೋಡಿ ಇದ್ದು ಒಂದು ಜೋಡಿ ಕೊಟ್ಟನು.
ಒಂದೇ ಕೊಟ್ರ. ನಿಮ್ಮ ಫೋನ್ ನಂಬರ್ ಹೇಳಿ.
Nine five nine one three two five zero four six.
Nine five nine one three two five zero four six. ನಿಮ್ಮ ಹೆಸರು?
Hanumantha Reddy.
ಅದನ್ನ ಎತ್ತಿಂದ ತಲೆ ಕೆಡ್ಸಬೇಡ, ಅಷ್ಟು ಪಾಸ್ ಮಾಡೋದು ನಿನ್ ಜವಾಬ್ದಾರಿ. ಅವು ಏನಾರ ಆದ್ರೆ ಏನ್ ಆಗಲಿ ಈಗ.
ನಮಸ್ಕಾರ ರೀ. ಏನು ಒಳ್ಳೆ ಡೆಕೋರೇಷನ್ ಮಾಡಿಬಿಟ್ಟಿದ್ರ? ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಒಂದು ತೊಂಬತ್ತು ರೀ.
ಒಂದು ತೊಂಬತ್ತು. ಹಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ,
ಎಲ್ಲ ಹುಡಕ್ಕೆಲ್ಲ ಗ್ಯಾರಂಟಿ.
ಗ್ಯಾರಂಟಿ ಅದು.
ಏನು ಬಂದ್ರೆ ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ಎಂಬತ್ತು ಬಂದ್ರೆ ಬಿಡ್ತಾರೆ.
ಒಂದು ಎಂಬತ್ತು ಬಂದ್ರೆ ಬಿಡ್ತಾರಂತ ನೋಡಿ. ಒಳ್ಳೆ ಸೈಜ್ ಇದು. ನಿಮ್ಮ phone number? Nine double zero eight six five two seven eight five ಇವ್ರ ನಂಬರ್. ನಿಮ್ಮ ಹೆಸರು?
ಅಲ್ಲ ಬಕ್ಸರು.
ಅಲ್ಲಾ ಬಕ್ಷ ಅಂತ ನೋಡಿ. ಚೆನ್ನಾಗಿದಾವೆ.
ಬಾಯ್ ಬಿಟ್ಟು ಹೇಳ
ಒಂದು ನಲವತ್ತೈದು ಹೇಳ್ತೀಣ.
ಏ ಕೊಡೋದು ಹೇಳಪ್ಪ.
ಎರಡು ಸಾವಿರ ಕಮ್ಮಿ ಕೊಡೋಣ.
ಕೊಡೋದು ಹೇಳ.
ಕೊಡೋದೇಣ ಹೇಳಿರೋದು.
ಏ ಅಣ್ಣ.
ಕೇಳೋಣ.
ಏ ಅಣ್ಣ.
ಕೇಳೋಣ, ಅದಕ್ಕೇನೈತಿ ಅಂದ್ಮೇಲೆ ಅಣ್ಣ ನನಗೆ ಎಷ್ಟು ಹೇಳ್ತಾ ಇದೆ? ಐವತ್ತು ಸಾವಿರ ಮೂವತ್ತು ಸಾವಿರ ಮುಂದೆ ಕೇಳಲ್ಲ ಜ ವ್ಯಾಪಾರ ವ್ಯಾಪಾರ ಹೇಳಿ ಗಂಟದ್ರಾಗ ಏನಿಲ್ಲ. ಕೇಳಿ ಹಿಂಗ್ ಬೇಕು ಅಂತ ಅದಕ್ಕೇನೈತಿ? ಹಾ, ಸುಮ್ಮನೆ ಯಾತಿಗೆ?
ಏನು ಹೇಳ್ತೀರಾ ಶ್ರೀನಿವಾಸಣ್ಣ?
ಒಂದು ನಲವತ್ತೈದು ಹೇಳ್ತೀನಿ.
ಹಲ್ಲು ಆರಲ್ಲು.
ಆರಲ್ಲ.
ಲಾಸ್ಟ್ ಕೊಡೋದು ಒಂದು ನಲ್ವತ್ತು ಬಂದರೆ ಕೊಡ್ತಾರೆ ನೋಡಿ.
ನಲವತ್ತು ಬಂದರೆ ಕೊಡೋದಣ್ಣ. ಹಾಂ
ಒಳ್ಳೆ ಸೈಜ್ ಇದಾವೆ ಚೆನ್ನಾಗಿ.
ಹಾಂ, ಆರಲ್ಲ ಎರಡು.
ಆರಲ್ಲು. ನಿಮ್ಮ ಫೋನ್ ನಂಬರ್ ಹೇಳ್ತಿ.
Nine seven four one nine two nine three zero three
Nine seven four one nine two nine three zero three. ನಿಮ್ಮ ಹೆಸರು?
Srinivas.
Srinivas ಅಂತ ನೋಡಿ.
ಕೊಡ್ರಿ ಕೊಡ್ರಿ, ಏನಾರ ಐತೆ.
ಯಜಮಾನ ಏನು ಹೇಳ್ತೀರಿ ವ್ಯಾಪಾರಕ್ಕೆ? ಒಂದು ನಲವತ್ತೈದು. ನಾಲ್ಕಲ್ಲು. ಎಲ್ಲ ಗೆರೆ ಹುಡಕ್ಕೆಲ್ಲ ಗ್ಯಾರಂಟಿ. ಏನು ಬಂದರೆ ಕೈ ಬಿಡ್ತೀರಾ? ಒಂದು ಮೂವತ್ತೈದು. ನಿಮ್ಮ ಫೋನ್ ನಂಬರ್ ಏನಿದೆಯಾ ಹೇಳಿ. ಡಬಲ್ ಒಂಬತ್ತು ಜೀರೋ ಇಪ್ಪತ್ತೆಂಟು ಐವತ್ತೊಂಬತ್ತು ಮೂವತ್ತು ಮೂವತ್ತ್ಮೂರಾ ಮೂವತ್ತು ಮೂರು. ನಿಮ್ಮ ಹೆಸರು? ಯಾವೂರು? ಹೊನ್ನಾಳಿ.
ಅದಕ್ಕಿಂತ ಮೇಲೆ ಆ ಎತ್ತಕ್ಕಿಂತ ಮೇಲೆ
ನೋಡಿ ವ್ಯಾಪಾರ ಆಗಿದೆ ಇದು. ಎಷ್ಟಕ್ಕೆ ತೊಗೊಂಡ್ರಿ ಅವನು?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಯಾ ಹಲ್ಲು
ಅಲ್ಲ ಕಡೆಯಲ್ರಿ.
ಕಡೆಯಲ್ಲ. ಯಾವ್ರು ನಿಮ್ಮದು?
ನಾವು ಇಲ್ಲೇ ಸಂಗೂರು.
ಸಂಗೂರು. ಒಂದು ನಲ್ವತ್ತಕ್ಕೆ ವ್ಯಾಪಾರ ಆಗಿದೆ ನೋಡಿ ಕಡೆಯಲ್ಲ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಹತ್ತು ಹೇಳ್ತೀರಿ.
ಒಂದು ಹತ್ತು.
ಹಾಂ, ಅಲ್ಲ ಕಡೆ ಅಲ್ಲ.
ಹಲ್ಲು ಕಡೆಯಲ್ಲ. ಹುಡಕ್ಕೆಲ್ಲ ಬಂದ ಅವಸ್ಥದವ್ರಿ.
ಹಾಂ, ಬಂದೋಬಸ್ತ್ ಅದಾವ.
ಹಾಂ ಹಾಂ.
ಹುಡಕ್ ಚೆನ್ನಾಗದ ಕೆಲಸ.
ಎಡಕ ಬಲ್ಕಾಯ ಎರಡು ಕಡೆ ಬರುತ್ತಾ?
ಎರಡಕ್ಕೆ ಬಲ್ಕ ಎರಡು ಕಡೆ ಬರ್ತಾವೆ, ಎರಡು ಕಡೆ ಬರ್ತಾವೆ.
ಏನು ಬಂದರೆ ಬಿಡ್ತೀರಾ?
ಏನ್ರಿ?
ಎಷ್ಟು ಬಂದರೆ ಬಿಡ್ತೀರಾ ಲಾಸ್ಟು?
ಒಂದು ಐದು ಬಂದು ಬಿಡ್ತಾರೆ ಲಾಸ್ಟ್.
ಒಂದು ಐದು ಬಂದರೆ ಬಿಡ್ತಾರಂತೆ. ಮತ್ತೇನಿದಾವೆ ಕೊಡವು?
ಕೊಡೋ ಮನ್ಯಾಗ ಅದಾವ್ರಿ ಎರಡು ಜೊತೆ.
ಇನ್ನೂ ಎರಡು ಜೊತೆ ಇದಾವೆ.
ಹ್ಞೂ, ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಓಕೆ, ನಿಮ್ಮ ನಂಬರ್ ಹೇಳಿ. ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು. ನಿಮ್ಮ ಹೆಸರು?
ಸುರೇಶ್ ತುಮ್ಮಿನಗಟ್ಟಿ.
ಯಾವ್ರಿ? ತಿಮ್ಮನಕಟ್ಟೆ. ಇನ್ನೂ ಎರಡು ಜೊತೆ ಇದಾವೆ ಒಂದು ನೋಡಿ.
ಚೆನ್ನಾಗಿ ಇವತ್ತು ಗ್ಯಾರಂಟಿ ಇರ್ತಾರೆ ನೋಡಿ ಎತ್ತುಗಳು. ಯಾರು ಬೇಕಾದರೆ ನಂಬರ್ ಕಾಲ್ ಮಾಡಿ. ಮಲ್ಲಣ್ಣ ಏನು ಹೇಳ್ತೀರಿ ಇವಕ್ಕೆ?
ಅಣ್ಣ ಒಂದು ಇಪ್ಪತ್ತೈದು ಹೇಳ್ತೀನಿ ರೀ.
ಅಲ್ಲ ಆರಲ್ಲ ಕಡೆಯಲ್ಲ.
ಅಲ್ಲಿ ಆರಲ್ಲೂ ಕಡಿಯಲ್ಲ ಅಣ್ಣ.
ಲಾಸ್ಟ್ ಬಿಡೋದು ಬಂದರೆ
ಒಂದು ಹತ್ತು ಬಂದ್ರೆ ಬರ್ತೀನಿ.
ಒಂದು ಹತ್ತು ಬಂದರೆ ಬಿಡ್ತಾರೆ ನೋಡಿ.
ನಮ್ಮ ಅಪ್ಪ ಬೇಕು.
ನೋಡಿ ಮಲ್ಲೇಶಣ್ಣ ಏನು ಹೇಳ್ತೀರಿ ಇವಕ್ಕೆ?
ಅಣ್ಣ ಒಂದು ಐವತ್ತೈದು ಹೇಳ್ತೀನಿ ಅಣ್ಣ.
ಒಂದು ಐವತ್ತು ಅಲ್ರಿ?
ಅಲ್ಲಿ ಆರಲ್ಲೂ ಮೇಳಲ್ಲ ಅಣ್ಣ.
ಆರಲ್ಲ ಮಳೆ ಏನು ಬಂದರೆ ಬಿಡ್ತೀರಿ ಇವು?
ಅಣ್ಣ ಒಂದು ನಲವತ್ತೈದು ಬಂದ್ರೆ ಕೊಡ್ತೀನಿ.
ಒಂದು ನಲ್ವತ್ತೈದು. ನಿಮ್ಮ ಫೋನ್ ನಂಬರ್ ಹೇಳಿ.
ಒಂದು ಐವತ್ತೈದು ಹೇಳ್ದೆ ಅಣ್ಣ. Six six three six three zero one nine two four eight.
Six three six three zero one nine two four eight. ನಿಮ್ಮ ಹೆಸರು?
Mallesh ಅಣ್ಣ.
ಮಲ್ಲೇಶ್ ಅಂತ. ಇದೊಂದು ಜೋಡಿ, ಇದು ಒಂದು ಜೋಡಿ ಕರೀದು ಆರು ಜೋಡಿ ಇದಾವೆ ಅಂತ ನೋಡಿ ಇವ್ರದ್ದು.
ಆರು ಜೋಡಿ ಅದಾವ.
ಯಾರು ಬೇಕಾದರೆ ನಂಬರ್ ಕಾಲ್ ಮಾಡಿ. ಇದು ಇದು ಇವ್ರದ್ದೇ ಎರಡಲ್ಲಿ ಕರುಗಳು. ಎಲ್ಲಿ ಮಗ ಬಂದಿಲ್ಲ ರೀ? ಏ ಏನು ಹೇಳ್ತೀರಿ ವ್ಯಾಪಾರ?
ತೊಂಬತ್ತೈದು ಹೇಳ್ರಿ.
ತೊಂಬತ್ತೈದು ಸಾವಿರ ಎರಡಲ್ಲ. ಬಿಡೋದು
ಏ ತೊಂಬತ್ತರ ಬಂದು.
ಏನು ಅಭ್ಯಾಸ ಆಗಿದಾವ್ರಿ?
ಹಾಂ, ಏ ಕೆಲ್ಸಕ್ಕೆ ಕರೆಕ್ಟ್ ಅದ ತೋರಿ.
ಹಾಂ ಕರೆಕ್ಟ್ ಅದಾವ್ರಿ?
ಏ ಗಾಡಿಗೆರೆ ಕೊಳಕಟ್ಟಿಗೆಲಿ ಕುಂಟಿಗೆರೆ ನಗ ಹಾರಿ ಓಡೋದು ಗೊತ್ತಿಲ್ಲ ಎಲ್ಲ.
ಓಕೆ,
ಕನ್ನವಳಿ ಕನ್ನವಳಿ. ಹ್ಞೂ ರೀ, ಹ್ಞೂ ರೀ.
ತೊಂಬತ್ತು ಸಾವಿರ ಬಂದು ಬಿಡ್ತೀರಾ?
ಎರಡಲ್ಲ.
ಎಷ್ಟಲ್ರಿ?
ಕಡೆ ಅಲ್ರಿ.
ಕಡೆಯಲ್ಲ.
ಹೇಳ.
ಏನು ಹೇಳ್ತೀರಿ ವ್ಯಾಪಾರ?
ಅಣ್ಣ, ಒಂದು ನಲವತ್ತೈದು ಹೇಳ್ತೀವಿ.
ಒಂದು ನಲ್ವತ್ತು.
ಹಾಂ, ಹಲ್ಲು ಮೆಳೆಯಲ್ಲು ಕಡಿಯಲ್ಲು.
ಅಲ್ಲ ಮ ಕಡೆಯಲ್ಲ. ಓಕೆ, ಏನು ಬಂದರೆ ಬಿಡ್ತೀರಾ?
ಹಾಂ, ಒಂದು ಇಪ್ಪತ್ತೈದು ಬಂದರೆ ಬಿಡ್ತೀವಿ.
ಎಷ್ಟು ಬಂದರೆ ಬಿಡ್ತೀರಿ? ಒಂದು ಇಪ್ಪತ್ತೈದು.
ಹಾಂ, ಯಾವ ಕೆಲಸ ಗ್ಯಾರಂಟಿ ಅದಾವ.
ಕೆಲಸಕ್ಕೆಲ್ಲ ಹೆಂಗಿದಾವೆ? ಕರೆಂಟ್
ಹಾಂ, ಸರಿ, ಹಿಂಗೆ ಹಾಂ ಅದಿ ಬದಿ ಮಾಡ್ಬೋದು.
ಅದು ಬದಲಿ ಮಾಡ್ಬೋದು. ಓಕೆ, ಹ್ಞೂ, ಯಾವ ಊರು ನಿಮ್ಮದು?
ಹಾಂ, ನಮ್ಮ ಹೊನಾಳೆ.
ಆಮೇಲೆ ನಿಮ್ಮ ಫೋನ್ ನಂಬರ್ ಹೇಳಿ.
ನಮ್ಮ ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು. ಕೃಷ್ಣಪ್ಪ.
ಹಾಂ,
ಏನು ಹೇಳ್ತೀರಣ್ಣ ವ್ಯಾಪಾರಕ್ಕೆ?
ಒಂದು ಮೂವತ್ತು ಅಣ್ಣ.
ಒಂದು ಮೂವತ್ತು. ಹಲ್ಲು ಕಡೆಯಲ್ಲ.
ಅಲ್ಲಿ ಕಡೆ ಅಲ್ಲ.
ಏನು ಬಂದರೆ ಬಿಡ್ತೀರಾ?
ಒಂದು ಹತ್ತು ಬಂದು ಬಿಡ್ತಾನೆ.
ಒಂದು ಹತ್ತು. ಗಳಕ್ಕೆಲ್ಲ ಚೆನ್ನಾಗಿದಾವ್ರಿ?
ಗಳಕ್ಕೆಲ್ಲ ಗ್ಯಾರಂಟಿ ಅದಾವಣ್ಣ.
ಫೈನಲ್ ಒಂದು ಹತ್ತು ಅಂದ್ರೆ?
ಹಾಂ, final.
ನಿಮ್ಮ ಫೋನ್ ನಂಬರ್ ಹೇಳಿ.
Six three six one nine eight one two four seven.
Six three six one nine eight one two four seven. ನಿಮ್ಮ ಹೆಸರು?
ಎಲ್ಲ ರೆಡಿ.
ಎಲ್ಲ ರೆಡಿ. ಚೆನ್ನಾಗಿದೆ ನೋಡಿ. ಏನು ಹೇಳ್ತೀರಿ ಇವಕ್ಕೆ?
ಒಂದೈವತ್ತು.
ಒಂದು ಐವತ್ತು.
ಹಾಂ, ಎರಡಲ್ಲ ಎರಡಲ್ಲ.
ಹಲ್ಲು ಎರಡಲ್ಲ. ಏನೋ ಅಭ್ಯಾಸ ಆಗಿದಾವ್ರಿ?
ಅಭ್ಯಾಸ ಆಗಿದೆ.
ಏನು ಮನೆ ಬಿಡ್ತೀರಿ?
ಒಂದು ಮೂವತ್ತು ಬಂದ್ರೆ ಬಿಡೋದು.
ಒಂದು ಮೂವತ್ತು ಬಂದೇ ಬಿಡ್ತಾರಂತ ನೋಡಿ. ಒಂಟಿ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಇವು ಹಲ್ಲು ಎರಡಲ್ಲ.
ಅವು ಅವು ಎರಡಲ್ಲ. ಹಾಂ, ಒಂದು ಹದಿನೈದು.
ಏನಂತೀರಿ ವ್ಯಾಪಾರ ಇವಕ್ಕೆ? ಒಂದು ಹದಿನೈದು. ಬಿಡೋದು?
ಒಂದು ಲಕ್ಷ ಬಂದ್ರೆ ಬಿಡೋದು.
ಒಂದು ಲಕ್ಷ ಬಂದರೆ ಬಿಡ್ತಾರಂತ. ಎರಡು ಜೋಡಿ
ಎರಡು ಜೋಡಿ ಅವು ಹಳೆವು.
ಹಳೆ.
ಬಾಯಿ ಬಿಡೋದು.
ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೆಂಟು ನಲ್ವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ತೊಂಬತ್ತೆಂಟು ನಲ್ವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು. ರಮೇಶ್ ಅಣ್ಣ ಅಂತ ನೋಡಿ. ಎರಡು ಜೋಡಿ ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ ಕರುಗಳು. ಯಾರು ಬೇಕಂದ್ರೆ ಕೇಳಿ ವಿಚಾರಿಸಿ.
ಏನು ಹೇಳ್ತೀರಿ ಅವಕ್ಕೆ?
ಇವು ಒಂದು ಮೂವತ್ತು ಹೇಳ್ತೀನಿ.
ಒಂದು ಮೂವತ್ತು. ಹಲ್ಲು?
ಅಲ್ಲಿ ಕಡೆ ಅಲ್ಲ.
ಕಡೆಯಲ್ಲ. ಎಷ್ಟು ಬಂದು ಬಿಡ್ತೀರಾ?
ಒಂದು ಇಪ್ಪತ್ತರ ಮೇಲೆ ಬಂದ್ಬಿಡ್ತಾನೆ.
ಒಂದು ಇಪ್ಪತ್ತು ಬಂದು ಬಂದು ಬಿಡ್ತೀರಂತ.
Nine six double one double one three five seven zero one seven.
ನಿಮ್ಮ ಫೋನ್ ನಂಬರ್ ಹೇಳಿ. Nine six double one three five seven zero one seven. ನಿಮ್ಮ ಹೆಸರು?
Basavaraj.
ಯಾವರು? ಇವೇನು ಹೇಳ್ತೀರಿ?
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು. ಹಲ್ಲು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ ಅಂತ. ಬಿಡೋದು?
ಒಂದು ಮೂವತ್ತೊಂದು ಬಿಡ್ತೀನಿ.
ಒಂದು ಮೂವತ್ತು ಒಂದೇ ಬಿಡ್ತಾರೆ ನೋಡಿ. ಇದು ಇದು ಒಂದೇ ಜೋಡಿ ಅವ್ರಿಗೆ ನೋಡಿ. ಯಾರು ಬೇಕಾದ್ರೆ ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಹೆಸರು ಏನಂದರೆ?
ಬಸವರಾಜ್.
ಬಸವರಾಜ್ ಅಣ್ಣರು. ಎರಡು ಜೋಡಿ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಏನು ಹೇಳ್ತೀರಾ?
ಒಂದು ಅರವತ್ತೈದು ಹೇಳಿ.
ಒಂದು ಅರವತ್ತೈದು. ಹಲ್ಲು?
ಕಡೆಯಲ್ಲ.
ಕಡೆಯಲ್ಲ. ಬಿಡೋದು ಲಾಸ್ಟು?
ಒಂದು ನಲ್ವತ್ತು.
ಬಿಡೋಕೆ ಗ್ಯಾರಂಟಿ ಅದಾವ್ರಿ?
ಹಾಂ, ಗ್ಯಾರಂಟಿ.
ನಿಮ್ಮ ಫೋನ್ ನಂಬರ್ ಹೇಳಿ.
Eight one two three zero eight five nine zero eight.
Eight one two three zero eight five nine zero eight. ನಿಮ್ಮ ಹೆಸರು? ಮುಸ್ತಾಫ್ ಜಮಾದಾರ್ ಅಂತ ನೋಡಿ. ಯಜಮಾನ್ ನಿಮ್ಮವ? ಯಜಮಾನ್ ಏನು ಹೇಳ್ತೀರಾ ವ್ಯಾಪಾರ? ಓಕೆ, ಏನು ಹೇಳ್ತೀರಾ?
ಒಂದು ಅರವತ್ತು.
ಅಲ್ಲೇನು ಮಾಡ್ಯಾವ್ರಿ?
ಕಡೆ ಅಲ್ಲ ನೋಡ.
YouTube channel
ಕಡೆಯಲ್ಲ.
ಕಡೆಯಲ್ಲ. ಎಷ್ಟು ಬಂದರೆ ಕೈ ಬಿಡ್ತಾರೆ ಇವು? ಎಷ್ಟು ಬಂದರೆ ಬಿಡ್ತೀರಾ?
ಒಂದೂವರೆ ಲೆಕ್ಕ.
ಒಂದೂವರೆ ಲೆಕ್ಕ. ಎಲ್ಲ ಗ್ಯಾರಂಟಿ ಅದ ಓಡೋಕ್ಕೆಲ್ಲ. ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಾ?
ಹ್ಞೂ, ಹೇಳ್ತೇನೆ.
ಹೇಳಿ.
ತೊಂಬತ್ತೊಂಬತ್ತು ಹದಿನಾರು ನಲ್ವತ್ನಾಲ್ಕು ನಲವತ್ತೈದು ಅರವತ್ತೊಂದು.
ತೊಂಬತ್ತೊಂಬತ್ತು ಹದಿನಾರು ನಲವತ್ತ್ನಾಲ್ಕು ನಲವತ್ತೈದು ಅರವತ್ತೊಂದು. ನಿಮ್ಮ ಹೆಸರು?
ಬಸಪ್ಪ, ರಾಣೆಬೆನ್ನೂರು.
ಯಾವ ಊರು? ರಾಣೆಬೆನ್ನೂರು.
ಗುಳ್ಳನ ಅದಾವ.
ಕಡೆಯಲ್ಲೇನಾ?
ಕಾಯಂಗಲ್ಲ ಪಾಯಂಗಲ್ಲ, ಯಾರು ಹಿಡ್ಕಲ್ಲಿ? ಯಾವ ಊರಿಗಣ? ಊರು ಒಂದ ಚಂದ ಪೈಸಾ ಮಾರೋ ಮರ.
ಸರ್, ತಲೆಗೆ ಏನಿದಾವೆ ಇವು?
ಇವು ಕಡೆಯಲ್ಲ ಅಣ್ಣ ಇವು.
ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೊಂದು ನಲವತ್ತೇಳು, ಒಂದು ಇಪ್ಪತ್ತು ಇಪ್ಪತ್ತು
ಬಿಡೋದು ಒಂದು ಒಂದು ಇಪ್ಪತ್ತು. ಎರಡು ಸೈಡ್ ಅದಾವ್ರಿ, ಒಂದೇ ಸೈಡ್ ಹೋಗ್ತಾವೆ?
ಹೆಂಗದ ಹಂಗ.
ಹಂಗಾಗಿ ಎಷ್ಟು ಜೋಡಿ ಅದಾವ ಇವತ್ತು?
ಐದು ಜೊತೆ.
ಐದು ಜೋಡಿ ತೊಗೊಂಬಿದ್ರ ಅವು. ಹೌದು.
ಹಾಂ,
ಹ್ಞೂ, ಫೋನ್ ನಂಬರ್ ಒಂದು ಹೇಳಿ.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು. ಶರತ್ ಅಂತ ನೋಡಿ. ಐದು ಜೋಡಿ ಇರ್ತಾವೆ ರಾಣೆಬೆನ್ನೂರು ಇವರು. ಎನಿ ಟೈಮ್ ಆಗ್ಬೇಕಂದ್ರೆ ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ ನೋಡಿ. ಇದೊಂದು ದೊಡ್ಡ ಜಾಗ.
ಹಾಂ,
ನೀವೇನು ಹೇಳ್ತೀರಾ ವ್ಯಾಪಾರ?
ಇವಕ್ಕೊಂದು ಮೂವತ್ತೇಳು ಅಣ್ಣ.
ಒಂದು ಮೂವತ್ತು ಅಲ್ರಿ? ಕಡೆ ಅಲ್ಲ, ಕಡೆ ಅಲ್ಲ.
ಕಡೆಯಲ್ಲ.
ಏನು ಬಿಡ್ತೀರಿ ಲಾಸ್ಟ್ ಇವು?
ಇವಕ್ಕೊಂದು ಹದಿನೈದು.
ಒಂದು ಹದಿನೈದು ಬಂದೇ ಬಿಡ್ತಾರೆ ನೋಡಿ. ಮನೇಲಿ ಎನಿ ಟೈಮ್ ಸಿಗ್ತಾವಲ್ರಿ ಬಂದರೆ?
ಹ್ಞೂ ಅಣ್ಣ, ಸಿಗ್ತಾವ.
ಮನೇಲಿ ಎನಿ ಟೈಮ್ ಸಿಗ್ತಾವ ನೋಡಿ. ಬ ಯಾವಾಗ ಫೋನ್ ಮಾಡ್ಕೊಂಬರ್ಬೋದು. ಎಷ್ಟು ಜೋಡಿ ಇರ್ತಾವೆ ಮನೇಲಿ?
ಮನ್ಯಾಗ ಏನದ ನಾಲ್ಕು ಜೊತೆ, ಮೂರು ಜೊತೆ, ಎರಡು ಜೊತೆ ಹಂಗೆ ಆಡ್ತಾವ, ಐದು ಜೊತೆ.
ಓಕೆ, ಹಾಂ ಹಾಂ ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಕೊಂಬನ್ನಿ. ಇವೆಲ್ಲ ವ್ಯಾಪಾರ ಆಗಿರೋ ನೋಡ್ರಿ, ಇವೆಲ್ಲ ವ್ಯಾಪಾರ ಆಗಿರೋ ತೋರಿಸ್ತಾ ಇದ್ದೀನಿ.
ಇವೆಲ್ಲ ವ್ಯಾಪಾರ ಆಗಿರೋವು. ಇಲ್ಲಿಂದ ಹಿಡ್ದು ಅಲ್ಲಿ.